ಒಂದ್ ಎರಡ್ ಮೈಸೂರು ಪಾಕ್ ಕೊಡಪ್ಪ.
ಈ ಮುದುಕಗ ನೋಡ್ರಿ 400 ಶುಗರ್ ಐತಿ, ಆದ್ರೂ ಮುಚ್ಚಿ ಮುಚ್ಚೆ ಮೈಸೂರು ಪಾಕ್ ತಿನ್ನಾಕತ್ತಾನ.
ಪಟ್ನ ಕೊಡ, ಯಾರ ನೋಡ್ಕೇತ
ಮುಂದೇನಾಕೇತಿ ಇವನ ಬಾಳೆ ಅನ್ನೋದು ನೋಡೋಣ ಬರ್ರಿ.
ನಿನಗ ಬೋತಿ ಕಾಲ ಆಯ್ತು ಅಂದಿತ್ತಾರ.
ಏನಾತ?
ಅಲ್ಲೋ, ಇದು ತಿನ್ಬೇಡ ಅಂತ ನಿನ್ಗೆ ಹೇಳ್ತಾನ. ನಾ ಕದ್ದ ಮುಚ್ಚಿ ಬರ್ತಿ ಹಿಂಗ್ ತಿಂತಿ. ಈಗ ನಾ ಪೇಟ್ಯಾಗ ಹೋಗಿದ್ನಿ, ಬರ್ ನೋಡಿನಿ. ಇಲ್ಲ ಮನ್ಯಾಗ ನೋಡಾಕ್ ಬರ್ತಿದ್ ನಾನು.
ಏನ್ ಯಾವಾಗಾರ ಒಂದ್ ಸ್ವಲ್ಪ ಸ್ವೀಟ್ ತಿಂತೇನಿ, ಏನ್ ಹಂಗ್ಯಾಕ್ ಮಾಡ್ತಾರ ಅದ?
ಆ ಗುಳಿಗೆ ತಗೋ ಅಂತ ನಿನಗ ಗುಳಿಗೆ ಬಿಡ್ತಿ, ಇದನ್ ತಗೋತಿ. ಅದ ಮಾನ್ಯ ಡಾಕ್ಟರ್ ಇದನ್ ಮಾಡ್ಯಾರ, ಗುಳಿಗೆ ಕೊಟ್ಟ. ಆ ಗುಳಿಗೆ ಕೊಟ್ಟ ಏನೋ ಮಾತ್ ಏನೋ ಮಾಡು ಅಂತಂದ್ರ
ಸಿರಿಂಜ್ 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 ಲೆವೆಲ್ ಬಂದೈತಿ ಅನ್ನಕತ್ತಾನ.
ಹಂಗ ಆಕತ್ ನೋಡ. ಅದನ್ನ ಬಿಡ್ ತಿನ್ನು ಸಿಮೆ. ನೀನ್ ಕಣ್ಣ ಮುಚ್ಚಿ ಮಾಡಾಕತ್ತ ಚಲೋ ಆಗುದಿಲ್ಲ ನೋಡ್ಬೇಕಾರ.
ಏನ್ ಕಾಡಾಕತ್ತೆ?
ನೀನ್ ಹೇಳ್ತಾನ ತುಡುಲ ಬೇಡ ತಿನ್ನಾಕತ್ತಿ ಅಂದ್ರ ತಿನ್ನಬಾರ್ದು ಬಾಬಾ, ತಿನ್ನಬಾರ್ದ.
ಒಂದ್ ಅರ್ಧ ಕೂಡ ಸಾಕ, ಅರ್ಧ ತಿನ್ನಾನೆ.
ಯಪ್ಪ, ಇವ್ ಬಂದ್ರ ಇಂತ ಸಿಮ್ಯಾದ ಕೊಡಾಕ್ ಹೋಗ್ಬ್ಯಾಡ್ರಿ. ಇವಾಗ 400 ಶುಗರ್ ಐತ್ರಿ. ಕಂಡ ಕಂಡ ಹ್ಞೂ ಕಾಲ್ ರೊಕ್ಕ ಹಾಕಿ ನಿನ್ ಹೆಣಕ ಬರ್ದಾರ ರೊಕ್ಕ. ಆದ್ರೂ ಮತ್ತೆ ತುಡುಗ ಬೇಡ ತಿಂತಾತಿ. ಕೊಡ್ಬ್ಯಾಡ್ರಿ ಅವಾಗಿನ, ನೀವು ಬರ್ಬ್ಯಾಡ್ರಿ. ಇದನ್ನ ತಿನ್ನಬಾರ್ದು ಇದನ್ನ.
ಮತ್ ನೀ ತಿನ್ನಾಕತ್ತಿಯಲ್ಲ,
ನನಗೇನಾಗೈತೆ?
ಶುಗರ್ ಬರ್ತೈತಿ ನಿನಗೂ.
ಅಗಾನ ನನ್ ಬಿಟ್ಟು 3 ಮೈಲ್ ದೂರ ಆತದ. ತಿನ್ನಾಕ ಹೋಗ್ಬಾರ್ದ.
ಇವ್ರ ತಿನ್ನವ್ರ, ನನಗೆಲ್ಲ ಬ್ಯಾಡನ್ನವ್ರ. ಏನ ಬಾಳೆನೋ ಶುಗರ್ ಎದಕ್ಕೆ ಬಂದೈತೋ ಯಾರಿಗ ಗೊತ್ತ. ಈ ಶುಗರ್ ಅನ್ನೋದನ್ನ ಇರಬಾರ್ದಾಗಿತ್ತ. ಏನು ಕೊಡ್ತೇನಪ್ಪ ಒಂದ?
ಮನ್ಯಾಗ ಬೋ ಬರಾಕತ್ತಾರ, ಅದೇನ್ ಈಗ ನಾವು ಕೊಡಂಗಿಲ್ಲ. ಮತ್ತೆ ನನ್ನ ಹೆಸರಲ್ಲಿ ಮತ್ತೆ ಉಸಾಬರಿ ಬೇಡ. ಅದೇ ನೀವು ಹೋಗ್ಬಿಡ್ರಿ, ನೀವು ನಡೀತಾವ.
ಆಯ್ತು ಓಪ. ಇಲ್ಲೇ ಇಟ್ಟಿ ಅದಾನ್ಲ, ಚಾ ಕುಡ್ಸಂತ ಹೇಳ್ತೇನೆ ಗಪ್ಪ. ಏ ಇಟ್ಟಲ್ಲ, ಏನ್ ಮಾಡತ್ತಿ?
ಬಾರ ಅಜ್ಜ, ಏನಿಲ್ಲ ಐತ್ ನಟ್ ಹೊಲಕ್ ಒಯ್ದೈತೆ, ಅದಕ್ಕ ಫಿಟ್ಟಿಂಗ್ ಮಾಡ್ಕೋತೀನಿ.
ಏ ಚಾರ ಕುಡ್ಸ ನಡಿಲೇ.
ನೀ ದಿನಕ್ಕ 4 ಸಲ ಭೇಟಿಕಿ ನನಗ, ಬರೀ ಚಾ ಕುಡ್ಸು ಚಾ ಕುಡ್ಸು. ಅಕಸ್ಮಾತ್ ಕುಡ್ಸಿನ ಅಂದ್ರ ಆ ಮುದುಕಿ ನನ್ನ ಹೆಸರ್ಲೆ ಹೋಗ್ಕೊಂತ ನಿಂದಿರ್ತಾಳಲ್ಲಿ ನಮ್ಮ ಮನಿ ಬಾಗಲಾಗ ಬಂದ.
ಹಂಗಲ್ವಲ್ಲೇ, ನಿನಗ ಹುಡುಗ ಹುಟ್ಟೈತಿ, ಆ ಖುಷಿಗರ ಒಂದ್ ಕಪ್ ಚಾ ಕುಡಸ.
ಆ ಹುಡುಗ ಹುಟ್ಟೆ 3 ವರ್ಷ ಆತ, ಅದ್ರ ಖುಷಿ ನನಗ್ ಮರತ್ ಹೋಗೈತೆ. ದಿನಾ ನೀನ್ ನೆನಪ್ ಮಾಡ್ತೀನಿ ನನಗ.
ನನಗಿನ್ನ ಖುಷಿ ಐತಿ, ಅದ್ರ ಸಂಬಂಧ ಹೇಳಿನಿ.
ಸಂಜೆಗ್ ಬರ್ತೇನೆ ಹೋಗ, ಸಂಜೆಕ ಕರ್ಕೊಂಡೋಕೇನ್ ಹೋಗ.
ಸಂಜೆ ಕುಡಿಸ್ಬೇಕು ಮತ್ತ, ಮರ್ಯಾಕ ಹೋಗ್ಬೇಡ.
ಇಲ್ಲ ಇಲ್ಲ ಹೋಗ.
2 ಕಪ್ ಕುಡಿಸ್ಬೇಕು ನೋಡ ಚಾ.
ಹಾ.
ಮುದಿಮೋಳ ಮುದಿಮೋಳ ಒಟ್ಟ ಮನ್ಯಾಗ ನಿಂದ್ರದಲ್ಲ. ಕಾಲ ನಾಯಿಗೆ ಎರಿಗ್ರಿ, ನಾ ಯಾರಿಗ್ ಗೊತ್ತ? ಏನೊಂದ್ ಹೇಳೋದ್ ಇರ್ತೈತಿ, ಒಂದ್ ಕೇಳೋದ್ ಇರ್ತೈತಿ. ಪಿರಿ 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 ತಿರ್ಕೊಂತ ಅಡ್ಡಾಡ್ತತಿ. ಏನ್ ಹೇಳೋದ್ರ ಇದ್ರ ದಶೆ ಸಾಕ್ ಸಾಕಾಗಿ ಹೋಗ್ತಾನ. ಏನ್ ಬಂದೇನ ಬಂದೇನ ಬಂದಾಗಿದ್ದ ಸ್ವಲ್ಪ ಹೋಯ್ತದ. ಮನೆ ತಕೊಂಡ್ರು ನೋಡು.
ಹಂಗೆ ಹಾಕದ ವರ್ರ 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 ಮಾಡ್ಕೊಂತ.
ಬಂದಿ ನೀನು ಸದ್ದಾಡ ಮನುಷ್ಯ ಅಲ್ಲ. ಅದಕ್ಕ ನನ್ನ ಜೀವ ನಿಂದ್ರದಲ್ಲ. ಯಾಕೆ ಹೋತ, ಎಲ್ಲಿ ಹೋತ, ಏನ್ ಮಾಡಾಕತ್ತ ಅಂತನ್ನ. ಜೋಗಿ ಹೋಗಿ ಬಿದ್ರೆ ಏನ್ ಮಾಡೋದತಿ?
ಇನ್ನ ಗಟ್ಟಿ ಅದನ್ನ ಗಟ್ಟದೇನೆ.
ಏನಾಗೈತನಿ? 12 ರೋಗ ಸೇರಿದಾವ ಗೈತೈತಂತ.
ಹೋಗ ಚಾ ಮಾಡ್ಕೊಂಡ್ ಬರೋಗ ಒಂದ್ ಕಪ.
ಇಲ್ಲ, ಆಯನ ಮನುಷ್ಯರ ಏನ್ ದೇವ್ರ ಅದಿವ, ನಿನಗ ಅಷ್ಟು ಗೊತ್ತಲ್ಲ. ಮೈ ಡಾಕ್ಟರ್ ಏನಂದ
ಏನಂದ ಅನ್ವ?
ಏನಂದ ನಿನ್ಗೇನ್ ಗೊತ್ತಾ ಇಲ್ಲ?
ಏನ್ ಒಂದ್ ಈಟ್ ಶುಗರ್ ಐತ್ ನನಗ?
ಒಂದ್ ಈಟ ಯಾಕೋ ಪತ್ರ 300 ಐತೆ.
300 ಅಂದ್ರೆ ಏನ್ ಬಾಳ ಏನ? ಒಬ್ಬೊಬ್ರಿಗೆ 500-500 ಇರ್ತೈತಿ, 500-500.
500 ಹಲಿಗೆ ಹೊಡಸ್ತಾರ. 500 ಕಾಣ್ತೇವ. ಚಾ ಕುಡಿಬೇಡ, ಮುದ್ದಾಮ್ ಚಾ ಕುಡ್ದಾನಂತೆ.
ಏನು ಒಂದ್ ಕಪ್ ಚಾ ಕೇಳ್ತೈತಿ ಜೀವ ಸತ್ತ ಮ್ಯಾಗೇನ ಮತ್ತ ಬಾರಿ ಕೊಡಿಸ್ತೇನ ನನಗ ಕುಡಿಸ್ರ ಈಗ.
ಕೊಂಡ. ಅಯ್ಯಯ್ಯ, ದವಾಖಾನೆ ದಿನ ಹಂಗ ಐತೆ. ಒಯ್ದ ಒಯ್ದ ಒಯ್ದು ಸುರುವುದು ನೀನ್ ತೋರ್ಸೋದು, ಒಯ್ದು ಸುರುವುದು ನೀನ್ ತೋರ್ಸೋದು. ಬರೀ ಆದ್ರ ಅಯ್ಯಲ್ಲ ನಿನ್ ದವಾಖಾನೆಗೆ ಆಗೈತೆ. ಇನ್ನು ಮತ್ತೆ ಚಾ ಬೇಕಂತ.
ಇರುವ ತಗೋ, ಒಂದ್ ಕಪ್ ಚಾ ಮಾಡಿ ಕೊಡ.
ಏ ನಿನಗ ಬುದ್ಧಿ ಬೇಕಲ್ಲ ಇಲ್ಲ ನಿನಗ. ಈಗ ನಿನಗ ಒಂದ್ ಕಪ್ ಚಾನ ತುರ್ಲೆ ಬಂದು ಮಾಡ್ಕೊಂಡ್ ಕೊಟ್ಟಂತೆ. ಸಸಿ ಮಗ ನೋಡ್ರಿ ಅದೆಲ್ಲ ಹಚ್ಚಿಲೆ ಅಂತಾರ. ನೀನು ಜನ್ಮ ನಿನಗ ಕವರ್ ಇಲ್ಲ, ಏನ್ ಮಾಡ್ದೆ ನೀನ್ ತಗೊಂಡ?
ಹೋಗ ಹೋಗ. ನಾ ಯಾವಾಗ ಸಾಯ್ತೇನಲ್ಲ ಅವಾಗ ಮೂರ್ ಕುಳ್ಗಿ ಬಂದ ಕ್ಯಾಶೆ ಅಲ್ಲೇ ಚಾ ಇಡುವಂಕ್ಯ ನೀನು. ಏನು ಮಾಡ್ತೀಯಲ್ಲೋ, ಒಂದ್ ಕಪ್ ಚಾ ಮಾಡಿ ಕೊಡಾಕ ಹೆಂಗ್ ಮಾಡ?
ಯಪ್ಪ ಕೂತಿ ಶುಗರ್ ಗುಳಿಗೆ ತಗೊಂಡಿಲ್ಲ?
ಹಾ ಹಾಕೊಂಡ್ ನೋಡಪ್ಪ. ಬಿಡಣ, ಶುಗರ್ ಎಟ್ಟಾಗೈತಿ ಗೊತ್ತೈತ್ಲ, ತಗೊಂಡೇನಿ.
ತಗೊಂಡಿಲ್ಲ?
ಹಾ ತಗೊಂಡೆ.
ಹಂಗ ಸೀಮೆ ತಿನ್ನೋದು ಕಡಿಮೆ ಮಾಡುವಂಟ.
ಎಲ್ಲಿ ತಿನ್ನಾಕತ್ತೇನ್ಲೆ, 6 ತಿಂಗಳಾತ ಮನ್ಯಾಗ ಒಂದು ಸ್ವೀಟ್ ಇಲ್ಲ ಏನಿಲ್ಲ.
ನೇರ ಒಟ್ಟ ಹೂನ ಅನ್ನ ಇಲ್ಲ ಬಂದ್ಬಾರ ನಿನ್ ಜೋಡ ಗುಜ್ಜಾಡೋದು ನಂಗೆ ಸಾಕಾಗೈತಿ.
ಹಾ
ನಡಿ, ಚಾ ಕುಡಿಯಕ್ ಹೋಗೋಣ ಅನ್ನತಿದ್ದಲ್ಲ, ಎಲ್ಲ ಕೆಲಸ ಮುಗೀತಾ?
ನಡಿ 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 ನಡಿ.
ಯಾಕ
ನಿನ್ನ ಸಂಬಂಧ ನಮ್ಮ ಅಪ್ಪ ಶುಗರ್ 300 400 ಆಗತ್ತದ. ಒಳ್ಳೊಳ್ಳೆ
ಅವ ನಾ ಕೆಲಸ ಮಾಡ್ಕೊಂಡ್ ಬಂದ್ ಕೇಳಿದ್ ನನಗ ಚಾ ಕುಡಿಸ್ ಬಾ ಅಂತೇಳಿ.
ಅವ ಬಂಗಾರ ಕೊಡ್ಸಂತ ಕೊಡಿಸಿ. ಹಾ,
ನೋಡಿ ಹಿಂಗ್ ಮಾತಾಡ್ತಾರ, ನೀ ಬಂದು 20 ಸಲ ಕೇಳ್ತೀರ ನನಗ ಚಾ ಕುಡಿಸ್ ಬಾ ಚಾ ಕುಡಿಸ್ ಬಾ ಅಂತೇಳಿ.
ಅದ ಶುಗರ್ ಅವನ ಶರೀರದಿಂದ ಆಗತ್ತಿಲ್ಲ ಅದ. ನೀ ಒಳ್ಳೊಳ್ಳೆ ಚಾ ಕುಡಿಸಿ ಕುಡಿಸಿ ಅದಕ್ಕ ಆಗತ್ತದ ಅದ ಶುಗರ್.
ನೀವ ಕೈಲೇ ಬಡದು ಮೊನ್ನೆ ಮುದುಕಿ ಕಸಬರಿಗ್ಲೇ ಬಡದ್ ನನ್ನ.
ಗೊತ್ತಾಗತ್ತಲ್ಲ ಹೋಗಡೆ
ನಿಮ್ಮ ಅಪ್ಪ ಶುಗರ್ ಹೆಚ್ಚು ಮಾಡಿ ನಾನಾ ಕೊಲ್ತೇನೆ ನೋಡಕ್ಕೆ.
ಆಗಲ್ಲ ಆಗ ನೀ ಏನ್ ಕೊಲ್ತೆ ತಿಳಿಯಂಗಿಲ್ಲ. ಒಳ್ಳೊಳ್ಳೆ ಅವನ್ ಕಡೆ ಮನ್ಯಾಗ ಕೊಡ್ಲಿ, ಹೊರಗೆ ಕೇಕ ಚಾ ಕುಡ್ತಾನ.
ಯಾವಾಗರ ಒಂದು ಕಪ್ ಕುಡಿತೇನೆ. ಏನ್
ದವಾಖಾನೆ ರೊಕ್ಕ ಹಾಕವ.
ಬೆಂಗಳೂರಿಗೆ ಬಂದೀನಿ, ಪಿಜಿಲಿ ಇರ್ತೀನಿ, IT ಕೆಲಸ ಮಾಡ್ತೀನಿ, ಊಟ ಸರ್ಕಿಲ್ಲ, ಧೂಳು ತಿಂತೀನಿ.
ಬಾರೇ ನಂದಿನಿ ನಾಷ್ಟ ಕೊಡ್ಬಾ,
ಬೇ ಬೇ ಬೇಡ,
ಬಾರೇ ನಂದಿನಿ ರೊಟ್ಟಿ ಕೊಡ್ಬಾ.
ಓ ಬೇಡ ಓ ಬೇಡ.
ಏ ಬಂದ್ ಕೊಡಬಾರ ಯಾವ, ಅಲ್ಲೆಲ್ಲ ಅಪ್ಪನ್ ಕಾಟ ಇಲ್ಲಿ ನಿನ್ನ ಕಾಟ. ಬಾ ಕೊಡ್ಬಾ ತೊಂಬ ಫೋನ. ಎಲ್ಲೂ ಗಂಟು ಬಿದ್ದು ಬರ ನನಗೆಲ್ಲ. ನಾನು ಸುತ್ತ ಇರ್ತಾನೋ ನಿಂತಾವ. ಆದ್ರೂ ಬಾ ಚಂದ ಕಾಣತೀನಿ.
ಹೌದ್ರಿ, ಚಂದ ಕಾಣತೇನ್ರಿ?
ಚಂದ್ರ ಚಂದ್ರ ಕಣ್ಣ ಕಾಣತಿ.
ಹಾ, ಚಂದ್ರ ಕಣ್ಣ ಕಾಣತೇನ್ರಿ?
ಹಾ ಹಾ ಚಂದ್ರ.
ಕರೆಗೂ ಚಂದ್ರ ಕಣ್ಣ ಕಾಣತೇನ್ರಿ?
ಹಾ
ರೀ ಬರ್ರಿ ಇಲ್ಲಿ. ಚಂದ್ರ ಕಣ್ಣಂಗ್ ಕಾಣತೇನಿಲ್ರಿ ನಾ?
ಹಾ
ಮತ್ ಯಾರ್ ಮುಂದ್ ಹೇಳಾಕ್ ಹೋಗ್ಬೇಡ್ರಿ. ಚಂದ್ರಯಾನ 4 ತಗೊಂಬಂದ ಮತ್ ನನ್ ತಲಿ ಮ್ಯಾಗ ಇಟ್ರೆ ಏನ್ ಮಾಡೋದ್ರಿ?
ದೊಡ್ಡ ಶಾನೆ ಬಾ. ಪೋರ್ ತಂದಿಡ್ತಾರಂತ ತಲೆ ಮೇಲೆ.
ನಿನ್ ಸೊಸಿ ಒಂದಿಟ ಅಡಿಗೆ ಪಡಿಗೆ ಮಾಡಕ್ ಹೇಳ, ಬರೇ ರೀಲ್ಸ್ ಮಾಡ್ಕೊಂಡ್ ಕುಂಡಿರ್ತಾಳಕ್ಕೆ.
ಇಲ್ಸ
ಹಾ, ಅದೇನೋ ಆಡಸ್ತಾರ ನೋಡದ ಮೊಬೈಲ್ದಾಗ ಹಚ್ಚ, ನಾನು ನಂದೇನೆ ಬೆಂಗಳೂರಿಗೆ ಬಂದೇನೆ ಬೇ ಬೇ ಬೇಡ ಅಂತ ಕುಂಡ್ರತಾಳ. ಅಡಿಗೆ ಪಡಿಗೆ ಮಾಡಾಕ ಅದು ಕಲಸೋನಿಟ್ಟ ಕಲಸ ಚಂದ ನಮಗೆ.
ಯಪ್ಪ, ನೀ ಹೇರ ಕೇಳೋದಿಲ್ಲ, ನಾ ಹೇರ್ ಕೇಳ್ತಾಳಿನ?
ಅಣ್ಣನ ಮಗಳಲ್ಲ.
ಅಣ್ಣನ ಮಗಳಾದ್ರ ನೀನ್ ಸಲಿಗೆ ಬಾಳ ಐತ, ಹೋಗೋದು ಬಾರ್ದು ಹೋಗೋದು ಬಾರ್ದು ಮಾಡ್ಕೊಂಡ್ ಬಂದಿದಿ ಬೇಕಾಗೆ. ನಾ ಏನ್ ಮಾಡ್ಲಿ ಅದಕ್ಕ?
ನನಗಾಗಿ ಮಾಡ್ಕೊಂಡ್ ಬಂದಿಲ್ಲ, ನೀನ ಅಂದಲ್ಲ ತವ್ರ ಮನಿದಿರ್ಲ ಅಂತೇಳಿ ಗುರುತ ಮಾಡ್ಕೊಂಡ್ ಬಂದಿರ ನಂಗೆ.
ಸೌರ ಮನೆದಿಂದ ನಿನ್ನ ಸರ್ವಿಸ್ ಎತ್ತಾಕಿದೆ.
ಎಲ್ಲಿ ಸರಿ ಸಾದ್ರ ಮಾವ ಅಂತೇಳಿ ನೋಡಕ್ ಹೋಗ್ಕಿನ್ನೆ ಸಾದ್ರ ಮಾವನ್.
ಅದಕ್ಕ ಸ್ವಾದ್ರ ಮಾವ ಅಂತೇಳಿ ಹಿಂಬಾಲ್ ಬೇನ್ ಹಚ್ಚ ಕಳ್ಸಿದಾನ.
ಹೇರ್ ತಗೋ.
ನೀ ಕೊಡ್ ಸಲಿಗೆ ಅದ ಬಾಡೆ, ನಾನು ಮಾತಂದ್ರ ಹೇಳ್ತಾನ.
ಒಂದ್ ಸ್ವಲ್ಪ ಕಲಸ.
ಏನಾರು ಹೇಳಾಕ ಹೆಂಗ್ ಮಾತಾಡ್ತಿ? ಏನ್ ಬಿಡ್ಬೆ ಭಯ ಬಟ ಬಟ ಯಾಕಂತ ನೀನು ನನಗ ಬರ್ತಿ, ಅದಕ್ ನನಗೆ ಯಾಕೆ ಬೇಕಾಗೈತಿ? ಇನ್ನ ಮನ್ಯಾಗ ನಾ ಕುಣಿಯಾಗ ಏನ್ರ ಹೋಗೋಣ, ಸುಮ್ಮನೆ ಬರ್ತಾನ ನಾನು.
ಇರ್ಲಿ ತಗೋ, ಯಾಕೆ ಮಾತಾಡ್ತೀರಿ ಯಪ್ಪ?
ಹಾ,
ಒಂದ 20 ರೂಪಾಯಿ ಕೊಡು ಒಂದ್ ಸ್ವಲ್ಪ.
20 ರೂಪಾಯಿ
ಏ ರೊಕ್ಕ ಕೊಡ್ಬೇಡ, ರೊಕ್ಕ ಕೊಟ್ಟಿ ಅಂದ್ರ ಚಾ ಹಿಗ್ಗಾಕ್ ಹೋಗ್ತಾನ.
ಏನ್ ಹೇರು ಒಟ್ಟ ತಿಳ್ಕೊಂಗಿಲ್ವ
ಯಪ್ಪ, ಈಗ ಸದ್ಯ ಕಾಡಾಕತ್ತಾನ, ಕಾಡಾಕ ರಗಳ ಆಗೈತಿ. ಅಲ್ಲ, ATM ದಾಗಿನ ರೊಕ್ಕ ಈಡಾಗಲ್ಲ, ಇವ್ರು ದವಾಖಾನೆ ತೋರಿಸಿ ತೋರಿಸಿ ಇದಿದ್ರು ಒಟ್ಟ ಸತ್ರ ಒಟ್ಟ ಸಣ್ಣಗೆ ರೊಕ್ಕ ಲಕೋನಿ. ಆ ನಮ್ಗೇನ 18 ಮಕ್ಕಳ ಇಲ್ಲ, ಇವ್ರದೊಂದು ಮಗ ಎತ್ತ ಸತ್ತಿತ್ತಾನು ಗೊತ್ತಾಗುಲ್ಲ ನಿನಗ?
ನೀಗೇನಂದಿ? ಇದ್ರು ಅಟ್ಟ ಸತ್ರು ಅಷ್ಟ ಅಂದಿಲ್ಲ.
ಹೌದಾ ಹೌದಾ?
ಹಂಗಿತ್ತಂದ್ರ ನನಗ ಯಪ್ಪ ಒಂದ್ 500 ರೂಪಾಯಿ ಕೊಟ್ಬಿಡ. ಹೆಂಗಾರು ಇದ್ರು ಅಟ್ಟ ಸತ್ರು ಅಷ್ಟ, ಚಾ ಕುಡ್ಕೊಂಡ ಹೊಕ್ಕನ, ಶುಗರ್ ಎಟ್ಟರ ಆಗುವತ್ತದ.
ಅಯ್ಯ, ನೀನು ಸುಗರ್ ಆಗ್ಬಾರ್ದು, ಚಾ ಕುಡ್ಕೊಂತ ಹೊಕ್ಕಿ ಬಂದ ನಮಗ್ ಇದಿ ಆಗಬೇಡ, ಕುಡ್ಕೊಂತ ಅತ್ತ ಹೋಗಿಬೇಡ.
ಅತ್ತ ಹೊಕ್ಕನ ಕೊಟ್ಟು ಬಿಡ್ರಿ. ಹಾ,
ಕೊಡಬೇಡ ರೊಕ್ಕ, ರೊಕ್ಕ ಕೊಡ್ಬೇಡ, 1 ರೂಪಾಯಿ ಕೊಡ್ಬೇಡ ಅವಂಗ.
ನನಗೆಲ್ಲ ಮತ್ತೆ ನನ್ನ ದವಾಖಾನೆ ತೋರ್ಸೋದು.
ಹಾ, ಏನ್
ಅಯ್ಯೋ, ಊರು ಬರ್ಬೇಕೈತಿ ನೋಡ ನಿಮ್ಮ ಅತ್ತೆ ಅದಾಳ ನೋಡ, ಕರ್ಕೊಂಡ ಮಾಡ ಹೇಳ್ತ.
ಹೌದ್ ಬೇಡ, ನೀವು ಬರ್ರಿ ಹೋಗೋಣ.
ಏ
ಏನ್ಲಿ ಅದ ರೀಲ್ಸ್ ಅಂದ್ರ?
ಅದ ರೋಪ ಫೋನ್ ಹಿಡ್ಕೊಂಡ್ ಮಾಡ್ತಾರಲ್ಲ, ನಾನು ನಂದಿನಿ ಬೆಂಗಳೂರಿಗೆ ಬಂದಿನಿ ಬೇ ಬೇ ಬೇಡ ಅಂತೇಳಿ. ಯವ್ವ ತಗೋ ಅಣ್ಣನ ಮಗಳ ಮಾಡೋ ರೀಲ್ಸ ಗೊತ್ತಾಗಲ್ಲ ಕಲಸ ತಗೋ
ಒಳ್ಳೆಪ್ಪ, ನನಗ್ ಗೊತ್ತಾಗುಲ್ಲ, ಗೊತ್ತಾಗುಲ್ಲ ಅದು ಏನನ.
ರೀ ಬರ್ರಿ
ನಿಮ್ಮ ಅತ್ತಿ ಕಲಸ ರೀಲ್ಸ.
ಅಲ್ಲ ಹೋಗ ನೀನು ಅನಾದಿ
ನಾನು ಆ ವಿಟ್ಯ ಕಡೆ ಹೊಕ್ಕೇನಿ, ಒಂದ್ ಕಪ್ ಚಾ ಕುಡ್ದ ಬರ್ತೇನೆ.
ಹೋಗ ಹೋಗ, ನಮ್ ಮನೆಯವ್ರ ಕಾಣಿಗೆ ಇರ್ತೈತಿ ಅಂತೈತಿ. ನಾನು ನಾಲ್ಕು ದುಡ್ಡು ಕೊಡುವಲ್ಲೋ ಎಲ್ಲ ಇಟ್ಟಿದೆ ನಿಮಗ.
ಅತ್ತಿರಿ, ನೀವರೇ ಬರ್ರಿ ರೀಲ್ಸ್ ಮಾಡೋಣಂತ.
ದಯವ ನನಗೇನು ಗೊತ್ತಾಗಬೇಕ, ನಂಗೆ ಗೊತ್ತಾಗುಲ್ವ ಆಗ?
ನಾ ಕಲಿಸ್ತೇನ್ ಬರ್ರಿ ರೀಲ್ಸ್ ಮಾಡೋಣ.
ಅಯ್ಯ ಏನ ತಂಗಿ, ನಿನ್ನ ಬುದ್ಧಿ ಬೇಕಲ್ಲ, ಮಂದಿ ಬೀಳ್ತಾರ ಅಂತಾರ, ಮೂಳ ಅಂತಾರ ನನಗ.
ಏನ್ ಅನ್ನಂಗಿಲ್ಲ ಬರ್ರಿ.
ಒಳ್ಳೆ ಮನ ನನಗ ಮೊಬೈಲ್ ಬಂದ ಹಲೋ ನಾಲ್ಕು ಬರ್ಲ ನನಗ ರೀಲ್ಸ್ ಅಂತ ನನಗೆಲ್ಲ ಗೊತ್ತಾಗ್ಲಿವ ಆಗ.
ಈಗೇನ್ ಬರಂಗಿಲ್ಲ ನೀವ?
ಒಳ್ಳೆ ಮನ ಏನಂತಾರ ಮಂದಿ ಗೊತ್ತಾಗುಲ್ಲ ನಿನಗ.
ಆಯ್ತಾ, ನಾ ಒಬ್ಬಕ್ಕೆ ಮಾಡಿ ಬರ್ತೇನ್.
ಮಾಡವು ಏನ್ ಬೇಕಾದ ಮಾಡವು.
ತಾಯಿಲ್ಲ ಹೇಳಿಲ್ಲ ಏನ್ ಮಾಡ್ದಿರ್ತಾವ
ಏ ನಿಂದ್ರಲೇ ಇಟ್ಟ್ಯಾ, ನಿಂದ್ರಲೇ, ಎಲ್ಲಿ ಹೊಂಟಿ?
ನಾ ಎಲ್ರ ಹೋಗಲ್, ನೀ ಏನ್ರ ಮಾಡುವಲ್, ನೀ ನಿಮ್ ಮನಿಗ್ ಹೋಗ.
ಏ ಒಂದ್ ಕಪ್ ಚಾ ಕುಡ್ಸ್ ನಡಿ, ಒಲೆ ಚಾ ಕುಡ್ಸ್ ನಡಿ.
ನಡಿ ದೋಸ್ತ್ ನಡಿ ಹೋಗು ನಡಿ. ನಾವ್
ಬಾಗ್ಲ ತೆಗಿ, ಯಾವ ಬಾಗ್ಲ ತೆಗಿ.
ಯಾಕ ಮತ್ತ ಬಡಿಸ್ಬೇಕ್ ಮಾಡತ್ತೇನ ಎಲ್ಲಾರ್ ಕಡೆಯಿಂದ?
ಮೊನ್ನೆ ಏನಂದಿನಿ, ಏನಂದಿ?
ಹೋಗು
ಇವನು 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 ಚಾ ಕುಡ್ಸ ಸಾಯಿಸ್ತೇನಂದಿಲ್ಲ.
ಈಗ ಮತ್ ನಿಮ್ ಚಾ ಕುಡಿಯಾಕ ಕರ್ಕೊಂಡು ಹೋಗ್ಲಿ.
ಹೇಳ್ತೇನೆ ಕೇಳಲ್ಲೇ, ಒಂದ್ ಕಪ್ ಚಾ ಕುಡ್ಸಿದೆ ಅಂತ ತಿಳ್ಕೊ, ಶುಗರ್ ಹೆಚ್ಚಾಕೆ ತನ್ಕೋಕ್ ಹೋಗ್ಬೇಡ. ಒಂದ್ ಗುಳಿಗೆ ಹೆಸ್ ತಗೋದ, ಒಂದ್ ಗುಳಿಗೆ ಹೆಸ್ ತಗೊಂಡ್ರ ಬರೋಬ್ಬರ ಆಕೈತಿ. ಚಾ ಕುಡ್ಸ್ ನಡಿ ನಡಿ ಪಟ್ನ ನಡಿ.
ಬ್ಯಾಡ ಹೋಗು ಅಜ್ಜ, ನನ್ನ ಬಡಿತಾರ ಅವ್ರ.
ಒಂದ್ ಗುಳಿಗೆ ಹೆಸ್ ತಗೋದ್ಲೆ ನಡಿ.
ಹತ್ ಮರೆ ಹತ್
ಇವತ್ತು ಚಾ ಸಿಕ್ತ್ ನೋಡಪ್ಪ ನನಗಾರ.
ಎಲ್ಲಪ್ಪ ಈಗ
ನಡಿ ಕೃಷ್ಣ ಹೋಟೆಲ್ ಹೋಗುನು.
ಕೃಷ್ಣ ಹೋಟೆಲ್ ಹೋಗ್ಲಿ,
ಮುದುಕ್ ಒಂದ್ ಕಾಡಾಕತೈತೆ, ಚಾ ಕುಡಿಸಿ ಕಳ್ಸುನು. ಅಜ್ಜ ಮೊದಲೇ ಹೇಳಾಕತ್ತೇನೆ, ನಿಮ್ ಮನ್ಯಾಗ ನನ್ನ ಹೆಸರು ತೆಗಿದಂಗ.
ಒಂದ್ ಗುಳಿಗೆ ಹೆಸ್ ತಗೋದ್ಲೆ.
ನಡಿ ನಡಿ ಹೋಗು ನಡಿ ದೋಸ್ತ, ಕೃಷ್ಣ ಹೋಟೆಲ್ ಕುಡಿ.
ಕೃಷ್ಣ ಹೋಟೆಲ್ಗೆ.
ಬಿಸಿಲು ಬೀಳೋ ತನಕ ಮಳ್ಗ ಬ್ಯಾಡ, ಕೆಲಸ ಬಿಟ್ಟು ಕುರು ಬ್ಯಾಡ.
ರಾಮು ಒಂದ್ ಐತಿ ಇಲ್ಲೇ ಕೊಟ್ಟೋಗುನು. ರಾಮು ಅಜ್ಜಾರಿ, ನಾಳೆ ವರ್ಷ ಸಂತೆ ಐತ್ರಿ, ಒಬ್ರ ಬಂದು ಊಟ ಮಾಡ್ಕೊಂಡ್ ಹೋಗ್ರಿ.
ಹಾ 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 ಒಬ್ರಪ್ಪ.
ಹಾ, ಒಬ್ರ ಬರ್ರಿ.
ಹ್ಮ್ ಯಾವ ಗುಡಿ ಆಗೈತಿ?
ಏ ಯಪ್ಪ, ವಾಸಂತಿ ಊಟಕ್ಕೆ ಹೇಳಕ್ ಬಂದಾನವ. ಗುಡಿಯಾಗಿರ್ತೈತಿ ಊಟ, ಮನಿ ಕಟ್ಟ್ಯಾನ ಅಂತ ಚಂದ.
ಮನ್ಯಾಗ ಮನ್ಯಾಗ ಐತಿ, ಮನ್ಯಾಗ ಊಟ.
ಹಾ ಹಾ ಒಬ್ರ ಬರೋಣ.
ಒಬ್ರ ಬರ್ರಿ, ಒಬ್ರ. ಹಾ, ಬರ್ತೇನ.
ಆಯ್ತು, ನೀನ ಹೋಕೆ?
ನಾನು ಹೋಗ್ಕಂತ ಊಟಕ್ಕ ಅಲ್ಲಿ. ಹಾ
ಹಾ ಹೋಗಿ ಬಾ.
ಹೇವ, ವಾಸಂತಿಗೆ ಹೋಗ್ಬರ್ತಾನೆ.
ಎಲ್ಲಿ ಹೊಂಟ್ರಿ?
ಆ ಗಂಗಪ್ಪ ವಾಸಂತಿಗೆ ಅಲ್ಲ ಊಟಕ್ಕ ಹೋಗ್ಬರ್ತಾನೆ.
ಮಾಮಾರಿಗೆ ಹೋಗಿದಾರ್ರಿ.
ಹೋಗಿದಾನ?
ಹಾ, ಊರಾಗ ಯಾರ್ದು ಫಂಕ್ಷನ್ ಇರ್ತೈತ್ಲಾ, ಮೊದ್ಲನೇ ತಾಟ ನಮ್ಮ ಮಾವಂದ ಇರ್ತೈತಿ.
ನಾ ಹೊಕ್ಕೇನ ಚಾಯ್ ಅವಂಗ.
ಅಂದ್ರ ಬೇಕದ ಅಲ್ಲಿ ಏನೇನೋ ಮಾಡ್ಸಿರ್ತಾರ, ಹುಗ್ಗಿ ಸಿರಾ ಇಂತ ಸಿವಿ ಮಾಡ್ಸಿರ್ತಾರಲ್ಲ, ಅದಕ್ಕ ಅದ್ ಮುಂದ್ ಹೋಗಿ ಇರ್ತದನ.
ಏನ್ ಬೇ ನಾ ಹೊಕ್ಕನ ಅಂದ ಅವಂಗ.
ಅದ ಯಾಕೆ ಹೇಳಿ ಯಾಕೆ ಹೇಳಿ ಕೇಳೋದಲ್ಲ ಅದ.
ಏನ್ ಮಟ್ಟ ಎಲ್ಲಿ ಫಂಕ್ಷನ್ ತಾನ ಒಬ್ಬ ಹೊಕ್ಕ ನೋಡ.
ಹೇಳುದ್ ಒಟ್ಟ ಕೇಳಂಗೇನೆ ಇಲ್ರಿ.
ಕೇಳೋಣ ಇಲ್ಲ.
ಬಂದ ಬಂದ್ಯಪ್ಪ.
ಹಾ
ಒಟ್ ಪೈಲಾ ಫಂಕ್ಷನ್ ಯಾವ ಊರಾಗ ಏನ್ ಫಂಕ್ಷನ್ ಆದ್ರು ಪೈಲಾ ತಾಟ್ ನಿಂದ ಹಂಗಾರ
ಏನಿಲ್ಲಪ್ಪ, ಅಲ್ಲೆಲ್ಲ ಹಿರಿಯರ ನಿಂತಿದ್ರ, ಮತ್ತ ನೀ ಬರುದಿಲ್ಲೇನಪ್ಪ ವಾಸು ಶಾಂತಿಗೆ ಅನ್ನಕತ್ರ. ಎಳ್ಕೊಂಡ್ ಹೋದ್ರ ನಾ ಬ್ಯಾಡ, ನಿಮ್ ಮಗ ಬರ್ತಾನಂದ್ರು ಕೇಳಲಿಲ್ಲ ಅವ್ರ. ಎಳ್ಕೊಂಡ್ ಹೋಗ್ ಊಟ ಮಾಡಿಸೇ ಬಿಟ್ರ. ನಾ ಏನ ಶುಗರ್ ಊಟ ಏನ ಸ್ವೀಟ್ ಅದು ಏನ್ ತಿಂದಿಲ್ಲಪ್ಪ, ಏನು ಇಲ್ಲ, ಬರೀ ಅನ್ನ ಸಾರ ಅಟ್ಟ ಉಂಡು ಬಂದೆ ನಾ.
ತಿಂದಿರ್ತಾನ ನೀವು.
ಸ್ವೀಟ್ ತಿನ್ನೋಂಗಿಲ್ಲ, ಸ್ವೀಟ್ ಆದ್ರ ಮೂಗ್ ಕೊಸ್ಕೋತಿ.
ಇಲ್ಲ ಅಲ್ಲೇ ಹಿರಿಯರೆಲ್ಲ ಕರೆದ್ರು ಅಂತೇಳಿ ಏನೋ ಜ್ವರ ವರಿ ಮಾಡ್ರಿ ಅಂತ ಒಂದ್ ಸ್ವಲ್ಪ ಏನ್ರ ಹುಗ್ಗಿ ತೊಗೊಂಡಿರ್ತನಪ್ಪ ನಾ, ಅದು ಬೆಲ್ಲದ ಇರ್ತದ ಅಂತೇಳಿ.
ಹಾ ಗೊತ್ತಾಯ್ತು, ಬೆಲ್ಲ ತಿಂದ್ರೆ ಏನ್ ಶುಗರ್ ಬರೋಂಗಿಲ್ಲ.
ಇದಕ್ಕೆ ರೊಕ್ಕ ಹಾಕೋಣಪ್ಪ ನಾವು.
ಏನ ಅಡಿಗೆ ಮಾಡ್ಯಾರಿಲ್ಲ ನೀವ? ಮಾಡ್ಯಾರಿ, ಚಲೋ ಮಾಡ್ಯಾರಿ. ಮತ್ತ ಬಾ ಬೇ ಊಟ ಮಾಡಮ್ ಬಾ.
ಹೇ ಈಗೇನ ಯಾಕೋ ಮೈ ಕೈ ಬಾಳ ತ್ರಾಸ ಆಗಾಕತ್ತೈತೆ,
ಹಾ ಏನದ? ಕುಡ್ರಲಿ ಕುಡ್ರಲಿ ಕುಡ್ರಲಿ.
ಬಾಳ ತ್ರಾಸ ಆಗತೈತೆ. ಒಂದ್ ಕಪ್ ಚಾ ಮಾಡ್ಕೊಂಬ.
ನಿನಗ ಸ್ವೀಟ್ ತಿನ್ಬೇಡ ಸಿಮಿ ತಿನ್ಬೇಡ ಅಂದ್ರ ಮತ್ತೆ ಚಾನಾಗ ಹೋಗಿದ್ದಲ್ಲ.
ಏಯಪ್ಪ ಮಂಜು, ಏ ಮಂಜಪ್ಪ, ನೋಡಿ ಯಾಕ ಬಿದ್ದು ನೋಡಪ್ಪ, ನೋಡಿ.
ಏನಾತ ಏನಾತ ಏನಾತ? ಇಲ್ಲ ನಾ ಡಾಕ್ಟರ್ ಕರ್ಕೊಂಡ್ ಬರ್ತಾನೆ.
ಯಪ್ಪ ನಿಮ್ಗೆ
ಏ ಮಾವ ಯಾಕ
ನಾ ಅಪ್ಪ ಶುಗರ್ ಹೆಚ್ಚಾಗಿ ತಲೆ ತಿರುಗಿ ಬಿದ್ದಾನ ಮರ.
ಯಾಕ?
ಜರ ಬಂದಿದ್ದು, ಆ ಶುಗರ್ ಏನೋ ಹೆಚ್ಚು ಕಡಿಮೆ ಆಗಿರ್ಬೇಕದ.
ಹ ಮತ್ತೆ ಎಲ್ಲ ಹೊಂಟ್ನಿ?
ಡಾಕ್ಟರ್ ಕರ್ಕೊಂಡ್ ಬರ್ತಾನೆ.
ಏ ಇಲ್ಲಿ ಎಲ್ಲಿ ದವಾಖಾನೆ ಐತೆ?
ಇಲ್ಲೇ ಒಂದ್ 2 ಕಿಲೋಮೀಟರ್ ಐತು ಮರ, ಕರ್ಕೊಂಡ್ ಬರ್ತಾನಪ್ಪ.
2 ಕಿಲೋಮೀಟರ್ ಮಾವ? ಏ ಮಮ್ಮ,
ಹಾ 2 ಹೋಗ್ಬರ್ತಾನಪ್ಪ.
ಛೇ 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 ಛೇ, ನೀವು 2 ಕಿಲೋಮೀಟರ್ ಹೋಗಿ ಬರೋ ಮಟ ಮುದುಕ್ ಸತ್ರ ಏನ್ ಮಾಡುದ? ಮೊನ್ನೆ ಒಂದು ಡಾಕ್ಟರ್ ಔಷಧ ಕೊಟ್ಟಂಗ ಹೋಗ್ತೇನೆ.
ಅತ್ತಿರಿ ಬ್ಯಾಡ್ ಬ್ಯಾಡ್ ಅಂದ್ರು ಕೇಳ್ತಿರ್ಕಿಲ್ರಿ. ನೀವೆಲ್ಲಾರ ಹೊರಗ್ ಹೋದಾಗ 4 ಮಂದಿನ ದೋಸ್ತರು ಕರ್ಕೊಂಡ್ ಬರಾರ, ಇವ್ರಿಗ್ ಚಾ ಬೇಕಾಗಿರ್ತೈತ್ರಿ. ಅವ್ರಿಗ್ ಒಂದ್ 4 ಕಪ್ ಚಾ ಮಾಡ್ಕೊಂಡ್ ಬಾವ ಅಂತೀರ, ತಾವ್ ಚಾ ಕುಡಿತಿದ್ರಿ. ಅವ್ರ ಮುಂದ್ ಏನ್ ಬೈಯೋದೈತ್ರಿ?
ಏನ್ ಯಾಕೆ ಬರ್ತೈತಿವ? ಆ ಚಾದಾಗ ನಾ ಮಾಡ್ಕೊಂಡ್ ಕುಂತೇವ ಹೆಂಗ? ರಗಡೆ ಏನ್ ರಗಡೆ ಏನ್ ಕೇಳಿಲ್ಲ ಯವ್ವ, ನಾ ಏನ್ ಮಾಡ್ಲಿವ ಇನ್ನ?
ಇರ್ಲಿ ಸಮಾಧಾನ ಮಾಡ್ಕೋರಿ, ಆರಾಮ್ ಆಕತ್ರಿ.
ಏನ್ ಆರಾಮ ಏಪ್ಪ ಬಂದಿಯ?
ಏ ಅಮ್ಮ ಏನಾತ್ಬೇ?
ಯಪ್ಪ ಏನ್ ಕುಂತ ಕುಂತಾನ ಬಿದ್ ನೋಡ ಅಜ್ಜ.
ಹೆದರಾಕ್ ಹೋಗ್ಬೇಡ, ಮೈ ಕಾದೈತಿಲ್ಲೋ, ಜ್ವರ ಬಂದಾವಲ್ಲೋ. ತಡಿ ನಾ ಔಷಧ ತಂದೇನೆ. ಯಾಕ ಹೋಗಿ ಒಂದ್ ಚಮಚೆ ಒಂದ್ ಹೊಟ್ಟೆ ತಗೊಂಡ್ ಬಾ ಹೋಗ್ನಿ.
ಹೌದಾ? ಏನಿದೆ?
ಔಷಧ ಬೇ, ಜ್ವರದ ಔಷಧ ಇದ.
ಹಾ ನಡ್ಗಾಕತ್ತಾನೆಪ್ಪ.
ನಡಗತನ್ಲೋ ಕಮ್ಮಿ ಆಗ್ತದ ತಡಿ. ಟೇಬಲ್ ಐತ್ ನೋಡಿ,
ಎಟ್ಟೆಟ್ ಹಾಕುದಪ್ಪ ಇದನ್ನ? ಯಾರ ಕೊಟ್ಟಿದನ ನನ್ನ ಮಗ?
ನನಗೆಲ್ಲ ಗೊತ್ತ, ನನ್ಕಿಂತ ಶನಿ ಅದೀನಿ. ಸುಮ್ ಕುಂಡ್ರ.
ಎಟ್ಟೆಟ್ ಹಾಕುದಂದಾರ ಯಾರಪ್ಪ?
ಈಗ ಇದನ್ನ ಅಜ್ಜ ವಯಸ್ಸೇಟ
75 ರೀ.
75.
75. ಹಾ, ನಾ 150 ಚಮಚ ಹಾಕ್ತೇನೆ ಅದನ್ನ. ಎನಿಸ್ಕೊಂತ ಕುಂದ್ರಿ, ಒಟ್ಟ ಮಿಸ್ ಆಗ್ಬಾರ್ದ.
ಏನಾರ ಆದಿತ್ತಲ್ಲ
ಹಾಕ್ಲೋ ಏನ್ ಹೋಗ್ಲೋ?
ಹಾಕ್ ಹಾಕ್ ಹಾಕ.
ಯಪ್ಪ, ಮೊದಲು ಆರಾಮ ಆಗ್ಲಿ ಹಾಕ.
ಆರಾಮ ಆಕೈತಿಲ್ಲಪ್ಪ,
ಹಾ
ಅಜ್ಜ ಕುಡಿದಟ್ ಮಾಡಿ.
ಆರಾಮ ಆಗ್ಬೇಕು ನೋಡಪ್ಪ, ಕುಡಿತೀನಿ.
1
ಒಂದು ಇವ ಹೋಗಾತಿಂದ ಏನೋ ಸಂದಿತ
ಯಮ್ಮ ತಪ್ಪಬಾರ್ದ, ತಪ್ಪಿರಿ ಕಟ್ಟಿಗೆ ಚುಮ್ನಿ ಎಣ್ಣಿ ಹೇಳ್ಬಿಡುದ.
ಎಲ್ಲಿ ತಪ್ಪುದಲ್ಲ
ಯಾಡ
3
ವಾ. ಏ ಆರಾಮ ಆಕತಿಲ್ಲ?
4
ಈಗ ನಾ ಹೋಗ್ಲಿ ಏನ ಕುಡ್ಸೋದ್ ಬಿಟ್ಟ
ಇಲ್ಲಪ್ಪ ಆರಾಮ ಆಕತಿಲ್ಲ.
ನೋಡಿಲ್ಲ, ನೋಡು ಕಣ್ ತಗದ್ ನೋಡಿಲ್ಲ.
5 6 7
ಅಯ್ಯ ಎಷ್ಟ್ ಬಾಳ ಆಕದ ಬಿಡಪ್ಪ ನೀ.
ಈಗಿನ್ ಕರ್ಕೊಂಡ್ ಹೋಗ್ರಿ ಅಲ್ಲೇ ಒಳಗ.
ಏ ಯವ್ವ ಏನ ಬಾಳ ಆತದ.
ಆರಾಮ್ ಆಗತ್ತಾರ ಗಪ್ರಿ. 8 9
ಏ ತಮ್ಮ ನೂರಾರು ಬಾಳ ಆಗುಲ್ಲ.
10 18
ಎಲ್ಲ ಏನ ಅದಕ್ಕೆ ಮತ್ತೆ ಏನಾರ ಬಿಡುದಿಲ್ಲ ನಿನ್ನ.
20.
ನೋಡಿಲ್ಲ, 20ಕ್ಕೆ ಯಾವ್ದು ಕುಂತ 150 ಅದು 150.
ಹಾ
ನನ್ ಕೂಡ ಚಾ ಕುಡಿಯಾಕ ಬಂದ ಬಿಡ್ತಾನ. ನೋಡಮ್ಮ ಹೆಂಗೈತ ಔಷಧ?
ಆರಾಮಾಗೈತಿ ಮುಖ?
ಏನಿಲ್ಲ, ಮ್ಯಾಗಿನ ಮ್ಯಾಗ ತೆಳಗಿನ ತೆಳಗ ಅನ್ಸಕತ್ತೈತೆ.
ಯಮ್ಮ 20ಕ್ಕೆ ಎದ್ದು ಕುಂತಾನ, 150ಕ್ಕೆ ಹೊರಗ್ ಒಯ್ಯುನು ತಡಿ.
ಸಾಕು ಬಿಡು ಏ,
ಏನ್ ಮಾಡತ್ತಿಲ್ಲ?
ನಿಮ್ಮಪ್ಪ ಬಿದ್ದಿದ್ದಿಲ್ಲ ಜ್ವರ ಬಂದ್ ನಡಿಕೊಂತ ನೋಡಿಲ್ ಕುಂತಾನ ಔಷಧ ಹಾಕಂತೆ.
ಹೌದು. ಯಾರು ಕೊಟ್ರಲ್ಲ ನಾವು ನಿನಗ?
ನೀ ಯಾವನ್ ಕರಿಯಾಕ ಹೋಗಿದ್ದೆ?
ಡಾಕ್ಟರ್ನ.
ಅವ ಕೊಟ್ಟಾನಿದನ.
ಏ ಮತ್ ಡಾಕ್ಟರ್ ಅಲ್ಲಿದ್ದಲ್ಲ ಅವ.
ಏ ಯಪ್ಪ, ಏನ್ ಹೇಳುದು ಮರೇ ಅವಂಗ. ಮೊನ್ನೆ ಆ ಡಾಕ್ಟರ್ ಕಡೆ ನನ್ ಹುಡುಗನ್ ಕರ್ಕೊಂಡ್ ಹೋಗಿನಿ.
ಹಾ.
ಹುಡುಗನ್ ಕರ್ಕೊಂಡ್ ಹೋದ್ನಿ, ಒಂದ್ ಔಷಧ ಕೊಟ್ಟವ, ಜ್ವರದ ಔಷಧ.
ಹಾ.
ನಿನ್ನ ಮಗ್ ಎಷ್ಟು ವರ್ಷ ಅಂತಂದ. ನಾ ಒಂದ್ ವರ್ಷ ಅನ್ನಿ, 2 ಚಮಚ ಹಾಕಂದ. ಮನಿಗ್ ಬಂದ್ ಹಾಕಿ ನೀ ಹುಡುಗ ಆಡಾಕ್ ಚಾಲು ಮಾಡ್ತೀವ.
ಹ್ಮ್.
ಅದಕ್ಕ ನೀ ಹೇಳಿದ್ಲ ನಂದು ಜೀವ ಚುಟು ಚುಟು ಅನ್ನಾಗೈತಪ್ಪ. ನಿಮ್ಮ ಅಪ್ಪ ಆರಾಮಿಲ್ಲ ಬಿದ್ದಾನಂದಿಲ್ಲ, ಅದಕ್ಕ ಆ ಔಷಧ ನೆನಪಾತ್ ನನಗ. ಬಡ ಬಡ ತಗೊಂಡ್ ಬನ್ನಿ. ಅಜ್ಜ ವಯಸ್ಸು ಎಟ್ಟ ಅಂತ ಕೇನೋ ನಿಮ್ ಇಬ್ರಿಗೆ?
ಹೇಳಿ.
ಅವ್ರ 75 ಅಂದ್ರ ಕೇಳಿಲ್ಲ.
ಹ್ಮ್.
ನನ್ನ ಮಗ್ಗ ಒಂದ್ ವರ್ಷ, ಅವ ಎಟ್ ಹಾಕಂದಿದ್ದ?
2 ಚಮಚೆ.
ಹಾ, ನಿಮ್ಮ ಅಪ್ಪಗೆ ಎಟ್ ವಯಸ್ಸ?
75.
ಅದಕ್ 150 ಚಮಚ ಹಾಕತೇನ್ ಆರಾಮ ಅಕ್ಕನ.